ಲೋಕಸಭೆಯ ಭದ್ರತೆ ವಿಫಲವಾಗಿರುವುದನ್ನು ಖಂಡಿಸ್ತೇನೆ. ನಾನು ಅಲ್ಲಿ ಅಧಿವೇಶನ ನಡಿಬೇಕು ಅಂತ ಹೇಳಿ ಬಹಳ ವರ್ಷದಿಂದ ಹೋರಾಟ ಮಾಡಿದವನು. ಅದಕ್ಕೊಂದು ಪ್ರಾಮಾಣಿಕತೆ ಇಲ್ಲ, ಚಿಂತನೆ ಇಲ್ಲ, ಸಭೆಯ ಗಾಂಭೀರ್ಯ ಇಲ್ಲ, ಗೌರವ ಇಲ್ಲ. ಏನೋ ಒಂದು ರೀತಿ ಶಾಸನಸಭೆ ಇದ್ದಂಗಿಲ್ಲ. ಮೊದಲಿಂದಲೂ ಕಲ್ಯಾಣ ಕರ್ನಾಟಕ ತುಳಿತದಲ್ಲಿದೆ. ಸಂವಿಧಾನಬದ್ಧವಾದಂತ ಮನೆ, ಆ ಮನೆಗೆ ಗೌರವ ಅಂದ್ರೆ ನಾವಲ್ಲಿರೋದೇ ಗೌರವ. ಈಗ ಎಷ್ಟೋ ಜನ ತಡವಾಗಿ ಬಂದಿದ್ದಾರೆ, ಕೆಲವರು ಬಂದೇ ಇಲ್ಲ. ಲೋಕಸಭೆಯ ಒಳಗೆ ಪ್ರೇಕ್ಷಕರ ಗ್ಯಾಲರಿಯಿಂದ ಇಳಿದು ಪ್ರತಿಭಟನೆ ಮಾಡದಿರ್ತಕ್ಕಂಥದ್ದು ಅನಾಗರಿಕವಾದದ್ದು ಮತ್ತು ಅತ್ಯಂತ ಖಂಡನೀಯ. ಇದೆಂದೂ ಆಗಬಾರ್ದು. ನಮ್ಮ ದೇಶದ ಲೋಕಸಭೆ ಬಹಳ ಪವಿತ್ರವಾದದ್ದು, ಅದಕ್ಕೊಂದು ಇತಿಹಾಸ ಇದೆ. ಬೆಳಗಾವಿ ಅಧಿವೇಶನವನ್ನ ನಾನು ಕನ್ನಡ ವಾರ್ತಾ ಪಕ್ಷ ಅಧ್ಯಕ್ಷನಾಗಿ ತೀವ್ರವಾಗಿ ಖಂಡಿಸ್ತೇನೆ. ನಾನು ಅಲ್ಲಿ ಅಧಿವೇಶನ ನಡಿಬೇಕು ಅಂತ ಹೇಳಿ ಬಹಳ ವರ್ಷದಿಂದ ಹೋರಾಟ ಮಾಡಿದವನು. ಮೊದಲನೇ ಅಧಿವೇಶನ ನಡೆದಾಗ ಸುವರ್ಣಸೌಧ ಇರಲಿಲ್ಲ, ಖಾಸಗಿ ಕಟ್ಟಡದಲ್ಲಿ ಅಧಿವೇಶನ ನಡೀತು. ಆ ಅಧಿವೇಶನ ನಾನು ಸದಸ್ಯನಾಗಿದ್ದು ಆ ಅಧಿವೇಶನದಲ್ಲಿ ಭಾಗವಹಿಸಿ ಮಾತನಾಡಿ ಅದ್ಭುತವಾದಂತ ಮಾತನಾಡಿದ್ದೇವೆ. ಕೃಷ್ಣ ಅನ್ನುವರು ಸದನದ ಅಧ್ಯಕ್ಷರಾಗಿದ್ರು, ಬಹಳ ಅದ್ಭುತವಾಗಿ ನಡೀತು. ಈ 4ನೇ ತಾರೀಕಿನಿಂದ ಇಲ್ಲಿವರೆಗೆ ಉತ್ತರ ಕರ್ನಾಟಕದಲ್ಲಿ, ಅದರಲ್ಲೂ ಬೆಳಗಾವಿಯಲ್ಲಿ ಇತ್ತೀಚೆಗೆ ಸುವರ್ಣಸೌಧದಲ್ಲಿ ಸಭೆ ನಡೆಸೋದು ಅಂತಂದ್ರೆ ಏನೋ ಒಂದ್ ರೀತಿ ಅದಕ್ಕೊಂದು ಪ್ರಾಮಾಣಿಕತೆ ಇಲ್ಲ, ಚಿಂತನೆ ಇಲ್ಲ, ಸಭೆಯ ಗಾಂಭೀರ್ಯ ಇಲ್ಲ, ಗೌರವ ಇಲ್ಲ, ಏನೋ ಒಂದ್ ರೀತಿ ಶಾಸನಸಭೆ ಇದ್ದಂಗಿಲ್ಲ. ಇವ 4ನೇ ತಾರೀಕಿನಿಂದ ಇವತ್ತವರೆಗೂ, ನಾಳೆ ನಾಳಿದ್ದು ಮುಗೀತದೆ. ಸಂಪೂರ್ಣ ವಿಫಲ. ಉತ್ತರ ಕರ್ನಾಟಕದ ಸಮಸ್ಯೆಗಳು ಒಂದ ಎರಡ 108 ಇದೆ. ಗಡಿನಾಡು ಸಮಸ್ಯೆ, ನೀರಾವರಿ, ವಿದ್ಯುತ್ ಶಕ್ತಿ, PWD, ರಾಷ್ಟ್ರೀಯ ಹೆದ್ದಾರಿಗಳು, ಅನೇಕ ಪೊಲೀಸ್ ಇಲಾಖೆ, ಒಂದ ಒಂದ ನೂರಾರು, ಒಂದು ಬೆಳಕು ಚೆಲ್ಲಿಲ್ಲ. ಹೈದರಾಬಾದ್ ಕರ್ನಾಟಕದ ಬಗ್ಗೆ, ಕಲ್ಯಾಣ ಕರ್ನಾಟಕದ ಬಗ್ಗೆ ಮೊದಲಿಂದಲೂ ಕಲ್ಯಾಣ ಕರ್ನಾಟಕ ತುಳಿತದಲ್ಲಿದೆ. ತುಳಿತದಲ್ಲಿರೋದ್ರಿಂದ ಅದನ್ನು ಮೇಲೆತ್ತತಕ್ಕಂಥ ಚಿಂತನೆ, ಅದರ ಬಗ್ಗೆ ಅದ್ಭುತವಾದಂಥ ಭಾಷಣ, ನಿರ್ಣಯ, ಚರ್ಚೆ ನಡೀಲೇ ಇಲ್ಲ. ಬೆಳಗಾವಿಯಲ್ಲೇ ಅಧಿವೇಶನ ನಡೀತಾ ಇದೆ, MES ಬಗ್ಗೆ ಮಾತಾಡಲಿಲ್ಲ, ಶಿವಸೇನೆ ಬಗ್ಗೆ ಮಾತಾಡಲಿಲ್ಲ, ಬೆಳಗಾವಿಯ ಅಭಿವೃದ್ಧಿ ಬಗ್ಗೆ ಮಾತಾಡಲಿಲ್ಲ. ಕರ್ನಾಟಕ ಅಂದ್ರೆ ಬೆಂಗಳೂರು, ಮೈಸೂರಾಗಿದೆ. ಉತ್ತರ ಕರ್ನಾಟಕ, ಹೈದರಾಬಾದ್ ಕರ್ನಾಟಕದ ಅಭಿವೃದ್ಧಿಗೆ ಏನ್ ಮಾಡಬೇಕು? ಕಾರ್ಖಾನೆಗಳು ತರಬೇಕಾ? ಉದ್ಯೋಗದ ಬಗ್ಗೆ ಎಷ್ಟು ಮಾಡ್ಬೇಕಾ? ಕನ್ನಡಿಗರ ಉದ್ಯೋಗದ ಬಗ್ಗೆ ಏನು, ಪದವೀಧರರ ಉದ್ಯೋಗದ ಬಗ್ಗೆ ಏನು, ಕನ್ನಡ ಶಾಲೆಗಳ ಬಗ್ಗೆ ಯಾವುದರ ಬಗ್ಗೆನೂ ಚರ್ಚೆ ಆಗಲಿಲ್ಲ, ರೈತರ ಬಗ್ಗೆನೂ ಚರ್ಚೆ ಆಗಲಿಲ್ಲ. ಆದ್ರಿಂದ ಈ ಸದನ ಸಂಪೂರ್ಣ ವಿಫಲ, ಬರೀ ಬುರುಡೆ ಆಯ್ತು. ಸಂಪೂರ್ಣ ಆಡಳಿತ ಪಕ್ಷ, ವಿರೋಧ ಪಕ್ಷ ಇಬ್ಬರೂ ಸಾಕ್ಷಿ, ಸದನ ವಿಫಲವಾಗಿದೆ. ಕರ್ನಾಟಕ ದೇಶದ ಇತಿಹಾಸದಲ್ಲೇ ನಾನು ಶಾಸನಸಭೆಯಲ್ಲಿದ್ದಾಗ ಒಂದು ದಿನ ಗೈರಾಜರಾಗಿಲ್ಲ, ಒಂದು ದಿನ ಗೈರಾಜರಾಗಿಲ್ಲ. ಶಾಸನ ಸಭೆ ಅಂದ್ರೆ ಅದು ಪ್ರಜಾಪ್ರಭುತ್ವದ ಅದ್ಭುತವಾದ ಮನೆ, ಚರ್ಚೆಯ ಮನೆ, ಸಂವಿಧಾನಬದ್ಧವಾದಂಥ ಮನೆ. ಆ ಮನೆಗೆ ಗೌರವ ಅಂದ್ರೆ ನಾವಲ್ಲಿರೋದೇ ಗೌರವ. ಈಗ ಎಷ್ಟೋ ಜನ ತಡವಾಗಿ ಬಂದಿದ್ದಾರೆ, ಕೆಲವರು ಬಂದೇ ಇಲ್ಲ, ಕೆಲವರು ರಾಜಕಾರಣ ಮಾಡ್ತಾ ಕೂತಿದ್ದಾರೆ. ಆದ್ರಿಂದ ಸದನಕ್ಕೆ ಒಂದು ರೀತಿ ಅಗೌರವ ಮಾಡಿದ್ದಾರೆ.